ಕಾಳನಾಯಕನಹಳ್ಳಿ ಶ್ರೀ ಬಸವೇಶ್ವರ ಸ್ವಾಮಿ ದೇವಾಲಯದ ತೃತೀಯ ವರ್ಷದ ವಾರ್ಷಿಕೋತ್ಸವ. ಶಿಡ್ಲಘಟ್ಟ ತಾಲೂಕಿನ ಕುಂಬಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಳನಾಯಕನಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಬಸವೇಶ್ವರ ದೇವಾಲಯದ ತೃತೀಯ ವರ್ಷದ ವಾರ್ಷಿಕೋತ್ಸವ ಶ್ರದ್ಧಾ ಭಕ್ತಿಯಿಂದ ಗುರುವಾರ ನಡೆಯಿತು. ವಾರ್ಷಿಕೋತ್ಸವದ ಅಂಗವಾಗಿ ದೇವಾಲಯದಲ್ಲಿ ವಿಶೇಷ ಪೂಜೆ, ಹೋಮ, ಹವನ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳು ನಡೆದವು. ಶ್ರೀ ಬಸವೇಶ್ವರ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿತ್ತು. ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಸಾವಿರಾರು ಭಕ್ತರು ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ವಾರ್ಷಿಕೋತ್ಸವದ ಅಂಗವಾಗಿ ವಿಶೇಷ ಪೂಜೆ, ಹೋಮ, ಹವನ ನಡೆಸಿ ಮಹಾಮಂಗಳಾರತಿ ಮಾಡಿ ನೆರೆದಿದ್ದ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗಿಸಲಾಯಿತು. ಇನ್ನು ದೇವಾಲಯದ ಆವರಣದಲ್ಲಿ ಕಲ್ಯಾಣೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ದೇವಾಲಯದ ಭಕ್ತರ ಕುಟುಂಬದವರು ದಂಪತಿ ಸಮೇತ ಹೋಮ ಕಲ್ಯಾಣೋತ್ಸವದಲ್ಲಿ ಭಾಗವಹಿಸಿದ್ದರು. ದೇವಾಲಯಕ್ಕೆ ಆಗಮಿಸಿದ ಭಕ್ತಾದಿಗಳಿಗೆ ಸಾಮೂಹಿಕ ಅನ್ನ ಸಂತರ್ಪಣೆ ನಡೆಯಿತು. ಕಾಂಗ್ರೆಸ್ ಮುಖಂಡ ಆಂಜಿನಪ್ಪ ಪುಟ್ಟು ಭಾಗವಹಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಬಳಿಕ ಮಾತನಾಡಿದ ಅವರು, ಬಸವೇಶ್ವರ ದೇವಾಲಯವು ಪುರಾತನ ಕಾಲದ ದೇವಾಲಯವಾಗಿದ್ದು, ದೇವಾಲಯದ ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಗ್ರಾಮಸ್ಥರು ಎಲ್ಲರೂ ಒಗ್ಗೂಡಿ ಆಚರಣೆ ಮಾಡುತ್ತಿರುವುದು ವಿಶೇಷವಾಗಿದೆ. ಪ್ರತಿ ವರ್ಷ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಮಳೆ ಸಿಂಚನವಾಗುತ್ತದೆ. ಇದು ದೇವರ ಶುಭ ಸೂಚನೆಯಾಗಿದ್ದು ಗ್ರಾಮಕ್ಕೆ ಒಳಿತು ಆಗಲಿದೆ. ಇಂದು ವಾರ್ಷಿಕೋತ್ಸವ ವೈಭವದಿಂದ ನಡೆಯುತ್ತಿದ್ದು, ಶುಕ್ರವಾರ ಮಹಿಳೆಯರಿಂದ ದೀಪೋತ್ಸವ ಆಚರಣೆ ನಡೆಯಲಿದೆ. ಬಸವೇಶ್ವರ ಸ್ವಾಮಿ ಭಕ್ತಾದಿಗಳಿಗೆ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲಿ. ಪ್ರತಿ ವರ್ಷ ವಾರ್ಷಿಕೋತ್ಸವ ಆಚರಣೆ ಮಾಡಿಕೊಂಡು ಬರುತ್ತಿರುವ ಪ್ರತಿಯೊಬ್ಬ ಮುಖಂಡರಿಗೂ ಗ್ರಾಮಸ್ಥರಿಗೂ ದೇವರು ಅನುಗ್ರಹ ಆಶೀರ್ವಾದ ಇರಲಿ, ಎಲ್ಲರಿಗೂ ಒಳಿತು ಆಗಲಿ ಎಂದು ಶುಭ ಹಾರೈಸಿದರು. ಇನ್ನು ಈ ಸಂದರ್ಭದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ಕೆವಿ ಗೌತಮ್, ಪಿಎಲ್ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕರಾದ ಕೆಎಂ ಭೀಮೇಶ್, ಕೆಎಂಎಫ್ ನಿರ್ದೇಶಕ ಆರ್ ಶ್ರೀನಿವಾಸ್, ಎನ್ಆರ್ ಚಾಕೆ ಸಾಕಾಣಿಕಾ ಕೇಂದ್ರದ ಮಾಲೀಕರಾದ ಎನ್ ರಮೇಶ್, ಮುಖಂಡ ಕೆಎನ್ ರಾಮಚಂದ್ರ, ಆಯುಷ್ ಇಲಾಖೆ ಕೆಎನ್ ದೀಪಕ್, ಕೆಎಂ ಮಂಜಯ್ಯ, ವಿಶ್ವನಾಥ್, ದೇವನಹಳ್ಳಿ ಮುನಿಸ್ವಾಮಿಗೌಡ, ಗ್ರಾಮದ ಮುಖಂಡರು ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಅನೇನ ನವಗ್ರಹಾನುಗ್ರಹೇಣ ಉತ್ತರೋತ್ತರ ವೃದ್ಧಿರಸ್ತು.
ಅಣ್ಣ, ಕ್ಯಾಮ್ರಾ ಒಂದೇ ಒಂದು ಸೆಕೆಂಡ್.
ರಮೇಶಣ್ಣ. ಇಟ್ಕೊಳ್ಳಿ, ಇಲ್ಲಿ ನೋಡಿ.
ಅಣ್ಣ ಮುಂದೆ ನೋಡಿ, ಮುಂದೆ ನೋಡಿ. ಅಣ್ಣ ಹಂಗೆ ಹಿಡ್ಕೊಡೋಣ ಒಂದ್ ಸೆಕೆಂಡ್ ಅಣ್ಣ. ನಾವು ರಮೇಶ್ ಅಣ್ಣ ಒಂದ್ ನಿಮಿಷ ನೋಡೋಣ ಇಲ್ಲ. ಹಾಗೆ ರೀ, ಹಾಗೆ ರೀ.
ಅಚ್ಚುಕಟ್ಟಾಗಿ ಇಲ್ಲಿನ ಪ್ರತಿ ವರ್ಷವೂ ಕಾರ್ಯಕ್ರಮ ನೋಡಿದಾಗ ಊರಿನಲ್ಲಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡೋಂಥದ್ದು, ಭಾಳಷ್ಟು ತಯಾರಿ ಮಾಡಿಕೊಂಡು ಎಲ್ಲರನ್ನೂ ಕರೆದು ಕರೆದು ದೇವರ ಆಶೀರ್ವಾದಕ್ಕೆ ನಮಗೆಲ್ಲರಿಗೂ ಸಹ ಆಶೀರ್ವದಿಸೋಂಥದ್ದು ಇಲ್ಲಿನ ಮುಖಂಡರ ಒಂದು ಪ್ರಯತ್ನದ ಭಾಗವಾಗಿ ಇವತ್ತು 4ನೇ ವರ್ಷ, ಅಂದರೆ 3ನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಭಾಳಷ್ಟು ದೇವ್ರನ್ನ ಅಲಂಕಾರ ಮಾಡಿ ಎಲ್ರಿಗೂ ಸಹ ಇವತ್ತು ಸಮರ್ಪಣೆ ಮಾಡಿ ಊಟದ ವ್ಯವಸ್ಥೆ ಮಾಡಿ ಎಲ್ಲರನ್ನೂ ಗಣ್ಯರನ್ನ ಕರೆಯುವಂಥದ್ದು, ಸಂಪೂರ್ಣ ಊರನ್ನ ಎಲ್ಲರೂ ಸಹ ಸೇರಿ ನಾಳೆ ದೀಪನ ಬೆಳಗುವಂಥದ್ದು. ಭಾಳ ನಂಬಿಕೆ, ಪುರಾತನವಾದಂಥ ದೇವಸ್ಥಾನ. ನಮ್ಮ ಇಷ್ಟಾರ್ಥಗಳನ್ನೆಲ್ಲನೂ ಸಹ ಭಗವಂತ ಇಲ್ಲಿ ಈಡೇರಿಸ್ತಾನೆ ಅಂತೇಳಿ ಒಂದು ಡಬ್ಬೈಕ್ ಎಲ್ಲರಲ್ಲೂ ಸಹ ಒಂದು ನಂಬಿಕೆ. ಸೊ ಆ ನಿಟ್ಟಿನಲ್ಲಿ ಪ್ರತಿ ವರ್ಷವೂ ಸಹ ನಾವಿಲ್ಲಿ ಬರ್ತಾ ಇದ್ದೀವಿ. ಪ್ರತಿ ವರ್ಷವೂ ಸಹ ಮಳೆ ಸಿಂಚನ ಆಗ್ತದೆ, ಪ್ರತಿಯೊಬ್ಬರಿಗೂ ಒಂದು ಶುಭ ಆಗ್ತದೆ ಅಂತೇಳಿ ದೇವರ ಒಂದು ಆಶೀರ್ವಾದನೂ ಸಹ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಅರ್ಥಪೂರ್ಣವಾಗಿ ಮಾಡ್ಕೊಂಡು ಬರ್ತಾ ಇರೋಂಥ ಎಲ್ಲ ಮುಖಂಡರಿಗೂ, ಊರಿನ ಗಣ್ಯರು, ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಸಹ ಈ ಸಂದರ್ಭದಲ್ಲಿ ದೇವರ ಅನುಗ್ರಹ ಇರಲಿ, ಅವರ ಆಶೀರ್ವಾದ ಆಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಎಲ್ರಿಗೂ ಸಹ ಶುಭ ಹಾರೈಸ್ತೀನಿ.
ದೇವಸ್ಥಾನದ ಮೂರನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ದೀಪೋತ್ಸವ ಕೂಡ ಇವತ್ತೇ ನಾಳೆ ನಡೆಸಬೇಕು ಅಂತಿದ್ದಾರೆ. ದೇವರ ಅನುಗ್ರಹ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೀನಿ.
ನಮ್ಮ ಊರಲ್ಲಿ ಎಲ್ಲ ಕುಲಬಾಂಧವರು, ದೇವಸ್ಥಾನದ ಕುಲಬಾಂಧವರು ಮತ್ತು ಊರಿನ ಗ್ರಾಮಸ್ಥರು ಭಾಳ ಸಹಕಾರ ಕೊಟ್ಟು 3 ವರ್ಷ ಭಾಳ ಯಶಸ್ವಿಯಾಗಿ ನಾವು ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿದ್ವಿ. ಅವ್ರೆಲ್ಲರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ನಿಮ್ಮ ಮೂಲಕ ಹೇಳ್ತೀನಿ.
ವಾಯುರ್ಥ ಅಗ್ನಿ ಅಭಿಷೋಕುಷಾನ.